ಬಹಳಷ್ಟು ಜನ ನಾವು ಕಾರ್ಯಕ್ರಮದಲ್ಲಿ ಸೇರಿಕೊಂಡಿದ್ದೇವೆ. ಈ ದಿನ ಒಂದು ಅದ್ಭುತವಾದ ಕಾರ್ಯಕ್ರಮದ ಆಯೋಜನೆಯನ್ನು ಮಾಡಿರ್ತಕ್ಕಂಥ ಫ್ರೆಂಡ್ಸ್ ಕ್ಲಬ್ ಕೇನ್ಯದ ಎಲ್ಲ ಸನ್ಮಿತ ಅದೇ ರೀತಿಯಲ್ಲಿ ಈ ಕ್ರೀಡಾಕೂಟದ ಅದ್ಭುತವಾದ ರಾಷ್ಟ್ರೀಯ kabaddi ಆಟಗಾರ, ಆಳ್ವಾಸ್ನ ವಿದ್ಯಾರ್ಥಿ ಶ್ರೀ ಜಸ್ವಂತ್ ಗೌಡ ಅವರಿಗೆ ಕೂಡ, ಜೊತೆಗೆ ರಾಮಕುಂಜೇಶ್ವರ ವಿದ್ಯಾರ್ಥಿಗಳ ಕೋಚ್ ಆಗಿರುವ ಶ್ರೀ ಜಸ್ವಂತ್ ಗೌಡ ಅವರಿಗೆ ಕೂಡ ಅಭಿನಂದನೆಗಳು. ಜೊತೆಗೆ ಚೊಕ್ಕಾಡಿ ಹೈಸ್ಕೂಲ್ನ ದೈಹಿಕ ಶಿಕ್ಷಕರಾಗಿರ್ತಕ್ಕಂಥ ನಿರ್ದೇಶಕರಾಗಿರುವ ಶ್ರೀಯುತ ಮಿಥುನ್ ಅವರಿಗೆ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಮರ್ಪಿಸಿಕೊಳ್ತಾ ಇದ್ದೇವೆ. ಅದೇ ರೀತಿಯಲ್ಲಿ ರಾಷ್ಟ್ರೀಯ kabaddi ಆಟಗಾರ ನಮ್ಮ ಮನೀಷಿ ಕೂಡ. ಎಲ್ಲ ತೀರ್ಪುಗಾರರಿಗೆ ಒಂದು ದೊಡ್ಡ ಚಪ್ಪಾಳೆ ಬರಲಿ. ಅದ್ಭುತವಾದಂತಹ ತೀರ್ಪುಗಾರಿಕೆಯನ್ನು ಕೇವಲ ಮೂರು ಜನ ನಿರಂತರವಾಗಿ ಪಂದ್ಯಾವಳಿಯಲ್ಲಿ ಮಾಡಿದ್ದೀರಿ. So thank you so much. ಈ ಮಳೆ ನಡುವೆ, ಕೆಸರಿನ ನಡುವೆ ಲೋಪದೋಷಗಳಿಲ್ಲದಿದ್ದೆ ಅದ್ಭುತವಾದ ಒಂದು ಕಾರ್ಯಕ್ರಮದಲ್ಲಿ ಆಟಗಾರರ ಮುಂದಿಗೆ ಸಹಕಾರ ಕೊಟ್ಟಿದ್ದೀರಾ. ಚರ್ಚೆಗಳಿಲ್ಲದೆ ಪಂದ್ಯ ಅತ್ಯಂತ ಸುಸೂತ್ರವಾಗಿ ಆಗಿದೆ. ಹಾಗಾಗಿ ಆಟಗಾರರಿಗೆ ಮೊದಲಾಗಿ ಅಭಿನಂದನೆ. ಕೆಲವೊಂದು ಸರ್ತಿ ಅಂಚ ಪನ್ಪುಂಡು ಮಾರೆ, ಫೈನಲ್ ಬೊಕ ಚೊರೆ ಆಪ ಪೂರ ಅಂಚನೆ ಪಂತ್ರ ಗೊತ್ತುಂಡು, ಬೊಕ ಚೊರೆನೆ ಚೊರೆ ಫೈನಲ್. 3000 ಅಂತರ, 3000. ಗೆದ್ದರೆ 7, ಸೋತರೆ 4. ಇದು ಫ್ರೆಂಡ್ಸ್ ಕ್ಲಬ್ ಕೇನ್ಯದ ಮೊಸರು ಕುಡಿಕೆ ಉತ್ಸವದ kabaddi ಪಂದ್ಯಾವಳಿಯ ಫೈನಲ್ ಕದನ. ಈ ಕಾರ್ಯಕ್ರಮದ ಬಳಿಕ ಪ್ರಶಸ್ತಿ ವಿತರಣೆ. ಕಾರ್ಯಕ್ರಮದ ಜೊತೆ ದ್ವಿಚಕ್ರ ವಾಹನಗಳಲ್ಲಿ ಬಂದಿರತಕ್ಕಂಥವ್ರು ದಯವಿಟ್ಟು ಆದಷ್ಟು ಜಾಗರೂಕರಾಗಿ ತೆರಳುವಂತೆ. ಮಳೆ ಆರ್ಭಟ ಇರುವ ಕಾರಣ ದಯವಿಟ್ಟು ತಮ್ಮ ತಮ್ಮ ಜಾಗರೂಕತೆಯಲ್ಲಿ ಚಾಲನೆ ಮಾಡಿಕೊಂಡು ಮನೆ ಸೇರಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡಿಕೊಳ್ಳುತ್ತದೆ. ಜೊತೆಗೆ ಪಂದ್ಯಾವಳಿಯ ಪ್ರಥಮ ಬದಿ ಆಟ ಅಲ್ವೈತನದ ಒಂದು ಚೆಂಬುಡು ಒಂಚೂರು ನೀರು ಬಾಟ್ಲ್. ವಿಘ್ನೇಶ್ ಕಳೆದ ವಾರ ಪುತ್ತೂರಿನಲ್ಲಿ ಅಪ್ರತಿಮ ಆಟದ ಮೂಲಕ ಎದುರಾಳಿಯನ್ನ ಕಂಗೆಡಿಸಿದ ಎಸ್ಡಿಎಂನ ಜೂನಿಯರ್ ಆಟಗಾರ. ಗುರು ಜವಾಬ್ದಾರಿ ಇದೆ. ಆಟದಲ್ಲಿ ಪರಿಣಾಮಕಾರಿ ಒತ್ತಡವನ್ನು ನಿಭಾಯಿಸಿಕೊಳ್ಳಬಲ್ಲ ಪ್ರತಿತಂತ್ರಗಳಲ್ಲಿ. ಸಮರ್ಪಕವಾಗಿರುವ ಹೆಜ್ಜೆಯ ಅನುಭವಗಳ ಆಟದಲ್ಲಿ ರೋಚಕತೆ ಉಳಿಸಿದ ತಂಡಗಳ ಮಧ್ಯೆ ಕದನ.
ಇಡ್ಲಿ ಯಾವ ಇಡ್ಲಿ ಯಾವ.
ಶ್ರೇಷ್ಠತೆಯ ನಿರೀಕ್ಷೆಗಳ ಫೈನಲ್ನ ಕದನ. ಆದರ್ಶ ಹೊಸ ಮಠದ ಆಟಗಾರರುಗಳ ಮಧ್ಯೆ 7-4 ಸಾವಿರಗಳ ಹೋರಾಟದ ಸಮಯವನ್ನು ಕಾಣ್ತಾ ಇದ್ದಾವೆ ಈ ಪಂದ್ಯಾವಳಿಯಲ್ಲಿ. ಸಂಭ್ರಮಾಚರಣೆಯ ಕಬಡ್ಡಿಗಳು ನಿರಂತರವಾಗಿ ನಡೀತಾ ಇದೆ ಎಲ್ಲೆಡೆಗಳಲ್ಲಿಯೂ ಕೂಡ. ಈ ದಿನ ಒಟ್ಟಾರೆಯಾಗಿ ಅವಿಭಜಿತತೆಯ ಆಟದ ಮೂಲಕ ಸೆಮಿಫೈನಲ್ನ ಕದನದಲ್ಲಿ ಅದ್ಭುತ ಆಟದ ಮೂಲಕವಾಗಿ ತಂಡಕ್ಕೆ ಆಸರೆಯಾದಂತ ಕಡಬ ಪರಿಸರದ ಶಿವನ ದಾಳಿಯಲ್ಲಿ ಎರಡು ತಂಡಗಳು ಕೂಡ ಶ್ರೇಷ್ಠವಾದಂತಹ ಕಬಡ್ಡಿಯ ಮೂಲಕ ಒಳಭಾಗದಲ್ಲಿ ಪ್ರಥಮ ಅವಧಿಯಲ್ಲಿದೆ. ಸಮಾನ ಹೋರಾಟವನ್ನ ನಿರಂತರವಾಗಿ ಮುಂದುವರಿಸಿಕೊಳ್ತಾ ಇದೆ ಕೆಸರಿನ ಅಂಕಣದಲ್ಲಿ. ಶ್ರೇಷ್ಠ ಅನುಭವಗಳು ಪಂದ್ಯದಲ್ಲಿ ಮುಂದುವರಿತಾ ಇದೆ. ಪರಿಣಾಮ ಈ ಕದನ ಯಶಸ್ವಿಯಾಗಿ ಮುಂದುವರಿಯಬಹುದೇ? ಯಾವ ಹಂತಕ್ಕೆ ತಲುಪಲಿದೆ ಪಂದ್ಯ? 2-0, 2-0ದಲ್ಲಿ. ಇವತ್ತಿನ ಪಂದ್ಯಾವಳಿಯ ಎಲ್ಲ ಹೈಲೈಟ್ಸ್ಗಳನ್ನು ಕೂಡ ನಾಳೆ ವಿಜಯ ಅತ್ತಾಜೆ ಯೂಟ್ಯೂಬ್ ಚಾನಲ್ ಮೂಲಕ ತಾವುಗಳು ನೋಡಬಹುದಾಗಿದೆ. ಸಬ್ಸ್ಕ್ರೈಬ್ ಮಾಡದವರು ಮಾಡಿಬಿಡಿ, ಎಲ್ಲ ಬಿಟ್ಟು ಚಾನಲ್ ತೂರಿ. ಸ್ಪರ್ಧೆಯ ಕಣದಲ್ಲಿ ಪಂದ್ಯ ಮುಂದುವರಿತಾ ಇದೆ. ಅವಕಾಶಗಳನ್ನ ಪರಿಪೂರ್ಣವಾಗಿ ಬಳಸಿಕೊಳ್ಳಬಲ್ಲ ಹೆಜ್ಜೆಯ ಶ್ರೇಷ್ಠತೆಯ ನಿರೀಕ್ಷೆ ಕದನದಲ್ಲಿದೆ. ಶಿವನಿತ ದಾಳಿಯಲ್ಲಿ ಸಪ್ತಶ್ರೀ ಗುತ್ತಿಗಾರು ತಂಡದ ಪ್ರತಿಭಾನ್ವಿತ ಆಟಗಾರರುಗಳನ್ನು ಅಂಕಣದಲ್ಲಿ ಕಾಣಬಹುದಾಗಿದೆ. ಮುರ್ಜಾನ್ ವರುಣ್ ಡಿಫೆಂಡರ್ಗಳಾಗಿ ಲೆಫ್ಟ್ ಹಾಗೂ ರೈಟ್ ಕಾರ್ನರ್ ವಿಭಾಗದಲ್ಲಿ, ಕವರ್ ವಿಭಾಗದಲ್ಲಿರುವಂತಹ ಆಟಗಾರರುಗಳನ್ನು ನೋಡಬಹುದು.
ಸಮಯ ಅವಕಾಶವನ್ನು ಪೂರ್ಣ ಆಟ ನಡೆಯಬೇಕಿದೆ. ರಣಾಂಗಣದಲ್ಲಿ ರೋಚಕತೆಯನ್ನು ಉಳಿಸಿಕೊಳ್ತಾ ಇದೆ ಪಂದ್ಯ. ಸಮಯ ಅದಾಗಲೇ 10 ಗಂಟೆ 35 ನಿಮಿಷ ಆಗಿದೆ. ಮೊದಲ ಅವಧಿಯ ಅಂತರವನ್ನು ಕಾಯ್ದುಕೊಳ್ಳುವ ಹೆಜ್ಜೆಯಲ್ಲಿರುವಂತಹ ಇದು ಫೈನಲ್ ಕದನವಾಗಿದೆ. ಮುನ್ನಡೆ ಆದರ್ಶ ಹೊಸಮಠದ ಪರವಾಗಿ. ಮರಳಿ ಬರುವ ಹಾದಿ ನಿರಂತರವಾಗಿ ದಾಳಿ ಮುಂದುವರಿಸಿಕೊಳ್ಳುತ್ತಾ ಕದನದಲ್ಲಿ ಪರಿಣಾಮ ಪಂದ್ಯದಲ್ಲಿ ಅಂತರವನ್ನು ಕಾಯ್ದುಕೊಳ್ತಾ ಇದೆ. ಐವರು ಡಿಫೆಂಡರ್ಗಳಿದ್ದಾರೆ. ದ್ವಿತೀಯ ಅವಧಿಯ ಆಟದ ವೇಳೆಯಲ್ಲಿ ನಾವಿದ್ದೇವೆ. ರನ್ನಿಂಗ್ ಹ್ಯಾಂಡ್ ಟಚ್ ಮಾಡುವ ಕಾಯಕ, ಸ್ಪಷ್ಟವಾದಂತಹ ಪಾದಚಲನೆ ಪಂದ್ಯದಲ್ಲಿ ಮುಂದುವರಿತಾ ಇದೆ. ಶ್ರೇಷ್ಠತೆಯ ಅನುಭವದ ಜಾನ್ಮಯ ಪ್ರದರ್ಶನವನ್ನ ವಿಸ್ತರಿಸಿಕೊಳ್ಳುವ ಮೂಲಕ ಕದನ ಪಂದ್ಯದಲ್ಲಿದೆ. ಸತತ ಹೆಜ್ಜೆಗಳ ಯಶಸ್ವಿ ಆಟದ ಅವಧಿ ಪಂದ್ಯದಲ್ಲಿ ಕಾಣಬಹುದಾಗಿದೆ. ಸಂದೇಶ ದಾಳಿಯಲ್ಲಿ ಪ್ರತಿ ದಾಳಿಯನ್ನು ಮುಂದುವರಿಸಿಕೊಳ್ಳುತ್ತಾ ಪಂದ್ಯದಲ್ಲಿ ಅದ್ಭುತವಾದಂತಹ ಆಟದ ಮೂಲಕ ಕದನ ಮುಂದುವರಿಸಿಕೊಳ್ಳುವ ಇರಾದೆಯಲ್ಲಿರುವಂತೆ ಈ ಕೂಟದ ಅಂತಿಮ ಕದನ. ಪ್ರತಿದಾಳಿಗಳು ಹೋರಾಟದ ಅವಕಾಶಗಳಲ್ಲಿರುವಂತೆ. Last 5 minutes for the full time. ಕೊನೆಯ 5 ನಿಮಿಷಗಳ ಅವಧಿಯ ಪಂದ್ಯ ಬಾಕಿದೆ. ಆದರ್ಶ ಹೊಸಮಠ ಬಲ್ಯ ಪ್ರಸ್ತುತ ಈ ಪಂದ್ಯದಲ್ಲಿ ಮುನ್ನಡೆಯನ್ನು ಉಳಿಸಿಕೊಳ್ಳುತ್ತಾ ಇದೆ. ಸಮಯೋಚಿತ ಹೆಜ್ಜೆಯ ಕದನಗಳು ಅಂತರವನ್ನ ಕಾಯ್ದುಕೊಳ್ಳುವಂತ ಜವಾಬ್ದಾರಿ. ಸಮರ್ಪಕ ಹೆಜ್ಜೆ ಪಂದ್ಯದಲ್ಲಿದೆ. ಎರಡು ಅದ್ಭುತ ತಂಡಗಳ ಮಧ್ಯೆ ಈ ಪಂದ್ಯವನ್ನ ಕಣ್ತುಂಬಿಕೊಳ್ಳುತ್ತಿರುವಂತಹ kabaddi ಆಸ್ವಾದಕ ಬಂಧುಗಳು ಸತತವಾಗಿ ಅಂಕಗಳ ಬೇಟೆಯಾಡುವ ವಿಶ್ವಾಸದಲ್ಲಿದ್ದಂತಹ ವಿಘ್ನೇಶ ಅಂತರವನ್ನು ಫೈನಲ್ ಕದನ ರೋಚಕತೆ. ಮುರ್ಜಾನ್ ಕಬಾಲಿ ಅವಳ ಬರಬೇಡ ಯಾರತ್ತು ಪಂದ್ಯ ಕ್ಷಣದಲ್ಲಿ ಮುಂದುವರಿತಾ ಇದೆ. ಅದ್ಭುತ ಆಟವನ್ನು ನೋಡಬಹುದಾಗಿದೆ. ಲಾಸ್ಟ್ 3 ಮಿನಿಟ್ಸ್, ಕೊನೆಯ 3 ನಿಮಿಷಗಳ ಸಮಯ ಬಾಕಿ ಇದೆ. ನಿರೀಕ್ಷೆಯ ನಿಲುವುಗಳಲ್ಲಿರುವಂತೆ ಕದನ ಹೋರಾಟದ ಚಿತ್ರಣವನ್ನ ಮುಂದುವರಿಸಿಕೊಳ್ಳುತ್ತಾ ಇದೆ. ಗೆಲುವಿನ ಔಪಚಾರಿಕತೆಯ ಪ್ರಬಲತೆಗಳು ಮುಂದುವರಿಯುತ್ತಾ ಇದೆ. ತ್ರಿವಳಿ ಡಿಫೆಂಡರ್ಗಳ ಮಧ್ಯೆ ಸೂಪರ್ ಟ್ಯಾಕಲ್ ಆನ್ ಆಗಿದೆ. ವಿಘ್ನೇಶ ಒಳಭಾಗದಲ್ಲಿ ದಾಳಿಯ ಮೂಲಕವಾಗಿ ಆದರ್ಶ ಹೊಸಮಠದ ಪರವಾಗಿ ಇರುವಂತ ಪಂದ್ಯವಾಗಿದೆ. ಕೊನೆಯ 2 ನಿಮಿಷಗಳ ಅವಧಿಯಲ್ಲಿ ಕದನವಿದೆ. ಪಂದ್ಯದಲ್ಲಿ ಹೋರಾಟವನ್ನ ಉಳಿಸಿಕೊಳ್ಳುವ ಧಾವಂತದ ಹೆಜ್ಜೆ ಯಾರದಾಗಿರಲಿ. ಯಶಸ್ವಿಯಾದಂತಹ ಆಟದ ಪಂದ್ಯದಲ್ಲಿ ಅಂಕವನ್ನು ಗಳಿಸಿಕೊಳ್ಳುವ ಜಾಣ್ಮೆ ಮುಂದುವರಿಯಬಹುದೇ ಸಪ್ತಶ್ರೀ ಗುತ್ತಿಗಾರು? ಸೂಪರ್ ಟ್ಯಾಕಲ್ ಆನ್ ಆಗಿದೆ ಕದನದಲ್ಲಿ. ಕರೆಯಾಗಿದೆ. ಪಂದ್ಯದಲ್ಲಿ ಗೆಲುವಿನ ಔಪಚಾರಿಕತೆ ಮಾತ್ರ ಬಾಕಿ ಇದೆ. ಫೈನಲ್ ಕದನದ ಹೋರಾಟದ ಅವಕಾಶಗಳಲ್ಲಿ ಸೂಪರ್ ಟ್ಯಾಕಲ್ is on ಆಗಿದೆ. ಸಂದೇಶ ಸ್ಪಷ್ಟತೆಯ ಪಾದಚಲನೆ ಕಣದಲ್ಲಿ. ಔಪಚಾರಿಕ